ಶ್ರೀ ಗುರು ಬಸವಲಿಂಗಾಯ ನಮಃ. ವಚನಕಾರರು ದೇಹಕ್ಕೆ ಸಂಬಂಧಪಟ್ಟಂತಹ ಅನೇಕ ಅಂಶಗಳ ಕುರಿತಾಗಿ 12ನೇ ಶತಮಾನದಲ್ಲಿ ಚಿಂತನೆಗೈದಿರುವುದನ್ನು ಅವರ ವಚನಗಳ ಮೂಲಕ ನಾವು ಕಾಣ್ಕೊಳ್ತೇವೆ. ಇವತ್ತು ಗಾವುದಿ ಮಾಚಯ್ಯ ಅನ್ನುವಂತಹ ವಚನಕಾರರು ಈ ಮನಸ್ಸಿನ ಕುರಿತಾಗಿ ಅತ್ಯಂತ ವಿಚಾರಪೂರ್ಣವಾದಂತಹ ಒಂದು ಅಭಿಪ್ರಾಯವನ್ನು ತಮ್ಮ ಒಂದು ವಚನದಲ್ಲಿ ವ್ಯಕ್ತಪಡಿಸ್ತಾರೆ. ಇದು ನಿಜಕ್ಕೂ 21ನೇ ಶತಮಾನದಲ್ಲಿ ಮನಸ್ಸನ್ನು ನಾವು ಯಾವ ಹಂತದಲ್ಲಿ ಅರಿತುಕೊಂಡಿದ್ದೇವೆ ಅನ್ನೋದನ್ನು ಚಿಂತನೆಗೆ ಈಡು ಮಾಡುವ ರೀತಿಯಲ್ಲಿ ವಚನ ನಮ್ಮೆದುರಿಗೆ ಇದೆ. ಈ ವಚನವನ್ನು ನಾವು ಅನುಭವಕ್ಕೆ ಇಡಬೇಕಂದಾಗ ಮನಸ್ಸಿನ ಕುರಿತಾಗಿ ಇಲ್ಲಿವರೆಗೆ ನಡೆದಿರುವಂತಹ ವೈಜ್ಞಾನಿಕ ಸಂಶೋಧನೆಗಳು, ದಾರ್ಶನಿಕರ ಚಿಂತನೆಗಳು ಇವೆಲ್ಲವನ್ನು ಆಧರಿಸಿ ಈ ವಚನವನ್ನು ನಿರ್ವಚನವನ್ನು ಮಾಡೋಣ. ಪ್ರಾರಂಭದಲ್ಲಿ ವಚನವನ್ನು ನೋಡೋಣ. ಶಿಲೆ ಕಮ್ಮಾರನ ಹಂಗು, ಮಾತು ಮನಸ್ಸಿನ ಹಂಗು, ಮನಸ್ಸು ಆಕಾಶದ ಹಂಗು, ಆಕಾಶ ಬಯಲ ಹಂಗು, ಕುರು ಹಿಡಿದು ಇನ್ನೇತರಿಂದ ಅರಿಯುವೆ, ಅರಿಯುವುದಕ್ಕೆ ಸ್ವಯಂಭುವಿಲ್ಲ, ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚಯ್ಯ ಹೇಳಿದುದೇ ದಿಟವೆಂಬೆ. ಈ ವಚನ ಇಷ್ಟಲಿಂಗ ನಿರತನಾದಂಥ ಸಾಧಕ ಇಷ್ಟಲಿಂಗದ ಮೂಲಕವಾಗಿ ತಾನು ಪಡೆದುಕೊಳ್ಳುವಂಥ ಅನುಭವವನ್ನು ಅದು ಇಷ್ಟಲಿಂಗದಿಂದ ಪಡೆದಿದ್ದೋ ಅಥವಾ ಮನಸ್ಸಿನ ಮೂಲಕ ಪಡೆದಿದ್ದು ಅನ್ನುವಂತಹ ಒಂದು ಪ್ರಮುಖ ಪ್ರಶ್ನೆಯನ್ನು ಇಲ್ಲಿ ಗಾವದಿ ಮಾಚಯ್ಯನವರು ಎತ್ತಾ ಇದ್ದಾರೆ. ಇಲ್ಲಿ ಪ್ರಾರಂಭದಲ್ಲಿ ಇಷ್ಟಲಿಂಗವನ್ನು ಶಿಲೆಯಿಂದ ಮಾಡಲಾಗ್ತಿತ್ತು ಅನ್ನೋದನ್ನು ಸಹ ಇಲ್ಲಿ ಒಂದು ಐತಿಹಾಸಿಕ ಸತ್ಯವನ್ನು ಅವರು ಇಲ್ಲಿ ನಮ್ಮೆದುರಿಗೆ ಕೊಡ್ತಾ ಶಿಲೆ ಕಮ್ಮಾರನ ಹಂಗು ಅಂತ ಹೇಳ್ತಾರೆ. ಇಲ್ಲಿ ಶಿಲೆ ಅಂತಂದರೆ ಅದು ಇಷ್ಟಲಿಂಗ, ಅದನ್ನು ಕಲ್ಲು ಕುಟಿಕನ ಕೈಯಿಂದ ತಯಾರಾಯಿತು ಅನ್ನುವಂಥ ಅನೇಕ ವಚನಗಳು ನಮಗೆ ಲಭ್ಯ ಇದ್ದಾವೆ. ಸರಿ, ಇಷ್ಟಲಿಂಗ ಆ ಕಮ್ಮಾರ ತಯಾರು ಮಾಡಿಕೊಟ್ಟಾಗ ಹಾಗಾಗಿ ಆ ಲಿಂಗ ಅನ್ನುವಂಥದ್ದು ಕಮ್ಮಾರನ ಹಂಗಿನೊಳಗೆ ಬಿತ್ತು ಅನ್ನೋದನ್ನು ಮೊದಲನೇ ಸಾಲಿನಲ್ಲಿ ಹೇಳಿದ ಮೇಲೆ ಮಾತು ಮನಸ್ಸಿನ ಹಂಗು ಅಂತ ಹೇಳ್ತಾರೆ. ಅಂದರೆ ನಾವು ಏನಾದರೂ ಮಾತಾಡಬೇಕಾದ್ರೆ ಮುಖ್ಯವಾಗಿ ಮನಸ್ಸು ಬೇಕು. ನಾನು ಮಾತಾಡಬಾರ್ದು ಅನ್ನುವಂಥ ಮನಸ್ಸು ನಿರ್ಧಾರ ಮಾಡ್ತಂದರೆ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಇದನ್ನೇ ಮಾತಾಡಬೇಕು, ಇಷ್ಟೇ ಮಾತಾಡಬೇಕು, ಹೀಗೆ ಮಾತಾಡಬೇಕು ಅನ್ನುವಂತಹ ನಿಯಂತ್ರಣ ಶಕ್ತಿ ಯಾವುದು ಅಂದ್ರೆ ಮಾತಿಗೆ ಅದು ಮನಸ್ಸು. ಅಲ್ಲಿ ಹೇಳ್ತಾರೆ ಮಾತು ಮನಸ್ಸಿನ ಹಂಗು.
ಈ ಮನಸ್ಸೇ ಈ ವಚನದ ಕೇಂದ್ರ ವಸ್ತು. ಈಗ ಇಲ್ಲಿ ಹೇಳ್ತಾರೆ, ಹಾಗಾದರೆ ಈ ಮನಸ್ಸು ಇಂಡಿಪೆಂಡೆಂಟಾ? ಮನಸ್ಸು ಅನ್ನೋದು ಸ್ವತಂತ್ರವಾಗಿದೆಯಾ? ಮುಂದುವರೆದು ಹೇಳ್ತಾರೆ, ಮನಸ್ಸು ಆಕಾಶದ ಹಂಗು. ಈ ಸಾಲೇ ಬಹಳ ಮಹತ್ವದ ಸಾಲು. ಮನಸ್ಸು ಆಕಾಶದ ಹಂಗು ಹೇಗಾಗ್ತದೆ? ಆಕಾಶ ಅನ್ನುವಂಥದ್ದು ವಚನಕಾರರ ದೃಷ್ಟಿಯೊಳಗಡೆ ಏನಂತ ಅವರು ಅರ್ಥೈಸ್ಕೊಂಡಿದ್ರು? ಹಾಗೆ ಅವರು ಅರ್ಥೈಸ್ಕೊಂಡಿದ್ರೆ ಮನಸ್ಸಿಗೂ ಆಕಾಶಕ್ಕೂ ಹೇಗೆ ಸಂಬಂಧವನ್ನು ಕಲ್ಪಿಸಿದರು? ಯಾಕಂದರೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಮನಸ್ಸು ಆಕಾಶದ ಹಂಗು. ಮುಂದುವರೆದು ಹೇಳ್ತಾರೆ, ಆಕಾಶ ಅದು ಬಯಲಿನ ಹಂಗು. ಹೀಗೆ ಬಯಲಿನ ಹಂಗು ಆಗಿರುವಂತಹ ಆಕಾಶ, ಆಕಾಶ ಇಂಬಿಟ್ಕೊಂಡಿರುವಂಥ ಮನಸ್ಸು, ಮನಸ್ಸು ಇಂಬಿಟ್ಕೊಂಡಿರುವಂತಹ ಮಾತು, ಇವುಗಳೆಲ್ಲವನ್ನು ಇಲ್ಲಿ ಮಾತು, ಮನಸ್ಸು, ಆಕಾಶ, ಬಯಲು. ಕೊನೆಗೆ ಹೇಳ್ತಾರವರು ಬಯಲು. ಕುರು ಹಿಡಿದು ಇನ್ನೇತರಿಂದ ಅರಿಯುವೆ. ಸ್ಟಾರ್ಟಿಂಗ್ ಏನು ಹೇಳಿದ್ರವರು, ಶಿಲೆ ಕಮ್ಮಾರನಂಗು ಅನ್ನುವಂಥ ಒಂದು ಕುರುವನ್ನು ಇಟ್ಕೊಂಡಿದ್ದಿಲ್ಲ, ಇಲ್ಲಿರೋದೇ ಎಲ್ಲವೂ ಬಯಲಾಗಿದೆ. ಈ ಎಲ್ಲ ಬಯಲಿನೊಳಗೆ ನಡೀತಾ ಇರುವಂಥ ಈ ಎಲ್ಲ ಚಟುವಟಿಕೆಗಳಿಂದ ನೀನು ಏನು ಅರಿತೀಯಪ್ಪ? ಈ ಕುರು ಹಿಡಿದು ನೀನೇನು ಅರಿತಿದೆಯೇ? ಕುರು ಹಿಡಿದು ಇನ್ನೇತರಿಂದ ಅರಿಯುವೆ, ಅರಿಯುವುದಕ್ಕೆ ಸ್ವಯಂಭುವಿಲ್ಲ. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ನೀನು ಅರಿತೀನಂತೀಯಲ್ಲ, ನೀ ಅರಿತಿ ಅನ್ನೋದಕ್ಕೆ ಸ್ವಯಂಭುವಿಲ್ಲ ಅನ್ನುವಂಥದ್ರ ಅರ್ಥ ಅಂದರೆ ಯಾವುದೇ ರೀತಿಯಾದಂತಹ ದೇವರ ಅಸ್ತಿತ್ವ ಇಲ್ಲ ಅನ್ನೋದನ್ನು ಅವ್ರು ಹೇಳ್ತಾರೆ ಇಲ್ಲಿ. ನೀನು ಅರಿಯುವುದಕ್ಕೆ, ನಾನು ತಿಳ್ಕೊಳ್ಬೇಕಾದ್ರೆ ಒಂದು ಏನಾದರೂ ಇರಬೇಕಲ್ಲ. ಈ ನಾನು ಅರಿತ್ಕೊಳ್ತೀನಿ ಅಂತಂದರೆ, ನಾನು ಒಂದು ತಿಳ್ಕೊತೀನಿ ಅಂದ್ರೆ ಒಂದು ಏನಾದ್ರು ಇದ್ದರೆ ಅದ್ರ ಬಗ್ಗೆ ತಿಳ್ಕೊಬೇಕು. ಅದು ಏನೂ ಇಲ್ಲ, ಎಲ್ಲವೂ ಬಯಲು. ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿಯ ಮಾಚಯ್ಯ ಹೇಳಿದುದೇ ನಿಜವೆಂಬೆ ಅಂತ ಹೇಳ್ತಾರೆ. ಈಗ ನಾ ಏನು ಹೇಳ್ತೀನಲ್ಲ, ಇದೇ ಸತ್ಯ. ಏನು ಅಂದರೆ ಎಲ್ಲವೂ ಬಯಲು, ಏನು ಇಲ್ಲ ಇಲ್ಲ. ಇದು ಇರ್ಲಾರ್ದನ್ನು ಇದ್ದಂಗೆ ತೋರಿಸ್ಕೊಡುವಂಥದ್ದು ಯಾವುದಪ್ಪ ಅಂತಂದರೆ ದೇಹಕ್ಕೆ ಆವರಿಸ್ಕೊಂಡಿರುವಂಥ ಮನಸ್ಸು. ಹಾಗಾದರೆ ಮನಸ್ಸು ಅಂದರೆ ಏನು? ಈ ಮನಸ್ಸು ಎಲ್ಲಿದೆ? ದೇಹದೊಳಗಡೆ ಮನಸ್ಸೈತಂದರೆ ದೇಹದ ಯಾವ ಭಾಗದಲ್ಲಿ ಮನಸ್ಸಿದೆ? ಬಹಳ ಅದ್ಭುತವಾದಂತಹ ಈ ಮನಸ್ಸಿನ ಕುರಿತಾಗಿ ಚಿಂತನೆ ಮಾಡಿರುವಂಥ ವಚನ ಇದು. ಅವ್ರು ಹೇಳ್ತಾರೆ, ನಾವು ಮನಸ್ಸನ್ನು ಭೌತಿಕವಾಗಿ ಇರುವಂತಹ ಒಂದು ವಸ್ತು ಏನಲ್ಲ ಅದು. ಅದನ್ನು ನಾವು ಅಳತೆ ಮಾಡ್ತೀವಿ, ಅದು ಇಲ್ಲೇ ಇದೆ ಅಂಥೇಳಿ ಹೇಳ್ತೀವಿ ಅನ್ನೋದಕ್ಕೆ ಅದು ಮಿತಿಗೆ ಸಿಗದೇ ಇರುವಂತಹ ಒಂದು ಅಂಶ. ಹಾಗಾಗಿ ಮನಸ್ಸು ಎಲ್ಲಿಂದ ಉಂಟಾಗಿದೆ, ಮನಸ್ಸು ಯಾವುದರ ಹತೋಟಿಯಲ್ಲಿದೆ? ಮನಸ್ಸು ದೇಹವನ್ನು ನಿಯಂತ್ರಿಸುತ್ತಾ ಅಥವಾ ದೇಹವೇ ಮನಸ್ಸನ್ನು ನಿಯಂತ್ರಿಸುತ್ತಾ? ಇಂಥ ಹತ್ತು ಹಲವಾರು ಪ್ರಶ್ನೆಗಳನ್ನು ಕೇವಲ 12ನೇ ಶತಮಾನದಲ್ಲಿ ಅಂತಲ್ಲ, ಅದಕ್ಕಿಂತಲೂ ಹಿಂದಿದ್ದಂಥ ಅನೇಕ ದಾರ್ಶನಿಕರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಚಿಂತನೆಯನ್ನು ಮಾಡಿದ್ದಾರೆ. ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಮನಸ್ಸು ದೇಹಕ್ಕೆ ಏನು ಸಂಬಂಧ ಇದೆ, ಅಥವಾ ಮನಸ್ಸು ದೇಹವನ್ನು ಹತೋಟಿಗೆ ತೆಗೆದುಕೊಳ್ತೈತಾ ಅಥವಾ ಇಲ್ಲವಾ? ಕೆಲವು ಸಂದರ್ಭದಲ್ಲಿ ನಮಗೆ ಅನಿಸ್ತದೆ, ನಾನಿವತ್ತು 12 ಗಂಟೆಗೆ ನನಗೆ ಹಸಿವು ಆಗಬೇಕು ಅಂತಂದರೆ ಮನಸ್ಸು ಮಾಡಿದರೆ ದೇಹ ಹಸಿವು ಆಗಲ್ಲ. ಅದರದ್ದೇ ಆದಂಥ ಒಂದು ಸೈಕಲ್ ಬೇರೆಯೇ ಇದೆ. ನಾನು ಮನಸ್ಸಿಗೆ ಮತ್ತು ದೇಹಕ್ಕೆ ಹೇಗೆ ಕೋರಿಲೇಷನ್ ಇಲ್ಲ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಹೇಳಬೇಕಂದ್ರೆ, ನಾನು 4 ಗಂಟೆಗೆ ಏಳಬೇಕು ಅಂತೇಳಿ ಮನಸ್ಸು ನಿರ್ಧಾರ ಮಾಡಿ ದೇಹ ಮಲ್ಕೊಂಡಿತ್ತಂದರೆ 4 ಗಂಟೆಗೆ ಏನೋ ಎಚ್ಚರ ಆದ್ರೂ ದೇಹ ಎಚ್ಚರಾಗಿರುತ್ತೆ, ಅದೇ ಮನಸ್ಸು ಮತ್ತೆ ದೇಹವನ್ನು ಮಲಗಿಸಿಬಿಡುತ್ತೆ. ಅಂದ್ರೆ ಇಲ್ಲಿ ದೇಹವನ್ನು ಮನಸ್ಸು ನಿಯಂತ್ರಿಸ್ತದೋ ಅಥವಾ ಮನಸ್ಸನ್ನು ದೇಹ ನಿಯಂತ್ರಿಸ್ತದೋ ಅನ್ನೋದು ನಿರ್ದಿಷ್ಟವಾಗಿ ಹೇಳೋಕ್ಕಾಗಲ್ಲ. ಕೆಲವು ಸರ್ತಿ ದೇಹ ಮನಸ್ಸನ್ನು ಮಾತನ್ನು ಕೇಳದೇ ತನ್ನ ಕಾರ್ಯವನ್ನು ತಾನು ಮಾಡ್ತೈತಿ. ಆವಾಗ ಮನಸ್ಸು ಉಸಿರಾಟ ನಿಲ್ಲಿಸು ಅಂತ ಹೇಳಿದ್ರೆ ನಿಲ್ಸೋಕ್ಕಾಗಲ್ಲ, ಹೃದಯ ಬಡಿತವನ್ನು ನಿಲ್ಲಿಸು ಅಂತ ಹೇಳಿದ್ರೆ ಅದ್ರ ಕಂಟ್ರೋಲ್ದಾಗಿಲ್ಲ. ಹಾಗಾಗಿ ದೇಹದ ಉಸಿರಾಟ ಆಗಿರ್ಬೋದು, ಹೃದಯದ ಬಡಿತ ಆಗಿರ್ಬೋದು, ಜೀರ್ಣಕ್ರಿಯೆ ಆಗಿರ್ಬೋದು, ವಿಸರ್ಜನಾ ಕ್ರಿಯೆ ಆಗಿರ್ಬೋದು, ಇಂಥ ಅನೇಕ ಪ್ರಮುಖ ಕ್ರಿಯೆಗಳು ಮನಸ್ಸಿಗೆ ಯಾವುದೇ ಹತೋಟಿಯೊಳಗಿಲ್ಲ. ಅವು ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತವೆ. ಅಲ್ಲಿ ಮನಸ್ಸು ಏನು ತನ್ನ ಕೈಚಳಕವನ್ನು ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ದೇಹದೊಳಗಡೆ ಮನಸ್ಸು ಇದೆ ಅಂತ ಅಂದುಕೊಂಡರೂ ಸಹ ದೇಹ ಮನಸ್ಸಿನ ಅಧೀನದೊಳಗೆ 100% ಆಗಿ ಕಾರ್ಯನಿರ್ವಹಿಸುವುದಿಲ್ಲ. ಹಾಗಾದರೆ ದೇಹವನ್ನು ನಿಯಂತ್ರಿಸದೇ ಇರುವಂಥ ಮನಸ್ಸು ದೇಹದ ಆಚೆ ಇದೆಯಾ ಅಥವಾ ದೇಹದೊಳಗಡೆನೇ ಇದೆಯಾ? ಇದು ಚಿಂತನೆಗೆ ಈಡು ಮಾಡ್ತಾ ಇರುವಂಥ ಒಂದು ಪ್ರಶ್ನೆ. ಇದಕ್ಕೆ ನಾವು ಸಾಮಾನ್ಯವಾಗಿ ಅರ್ಥೈಸ್ಕೊಳ್ಳೋದಕ್ಕಂತಂದರೆ, ಈ ಮನಸ್ಸು ಕೇವಲ ಈ ದೇಹ ಎಂಬ ವಾಹನದ ಚಾಲಕ ಮಾತ್ರ, ಅದು ನಡೆಸ್ಕೊಂಡು ಹೋಗ್ತಿದೆ ಅಷ್ಟೇ. ಈ ಚಾಲಕ ವಾಹನದ ಒಡೆಯನಾಗಿರಬೇಕಂತೇನಿಲ್ಲ, ಆ ದೇಹವನ್ನು ನಡೆಸ್ಕೊಂಡು ಹೋಗ್ತದೆ ವಿನಃ ದೇಹದ ಒಡೆಯ ಮನಸ್ಸು ಅಲ್ಲ. ಹೀಗೆ ನಾವು ಮನಸ್ಸನ್ನು ಅರ್ಥೈಸ್ಕೊಳ್ಳೋದಕ್ಕೆ ಹೋಗಬೇಕಾದ್ರೆ ಮತ್ತೆ ಮನಸ್ಸಿನ ಸಹಾಯವನ್ನೇ ತೆಗೆದುಕೊಳ್ಬೇಕು. ಈ ಮನಸ್ಸನ್ನು ಬಿಟ್ಟು ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಆ ಕಾರಣಕ್ಕಾಗಿ ಸುಮಾರು ವರ್ಷಗಳಿಂದ ದಾರ್ಶನಿಕರಿಗಾಗಿರ್ಬೋದು, ವಿಜ್ಞಾನಿಗಳಿಗಾಗಿರ್ಬೋದು, ಮನಸ್ಸು 100% ಅರ್ಥ ಆಗ್ತಾ ಇಲ್ಲ.
ಯಾಕಂದರೆ ಕನ್ನಡಿಗೆ ಕನ್ನಡಿಯನ್ನು ತೋರಿಸಿದಾಗ ಕನ್ನಡಿ ಒಳಗಡೆ ಏನನ್ನು ನೋಡಬಹುದು ನಾವು? ಹಾಗೆ ಈ ಮನಸ್ಸು ಅನ್ನುವಂಥದ್ದು ಬಹಳಷ್ಟು ಕಡೆ ನೋಡ್ತಾ ಹೋದಾಗ ಈ ಚಿಂತನೆಗಳು ಆಧುನಿಕ ವಿಜ್ಞಾನದ ಒಂದು ಭಾಗವಾಗಿ ಮನೋವಿಜ್ಞಾನ ಅಂತ ಅನ್ನುವಂಥ ಒಂದು ಶಾಖೆ ಒಳಗಡೆ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪಾಶ್ಚಿಮಾತ್ಯರು ಮತ್ತು ಭಾರತೀಯರು, ದಾರ್ಶನಿಕರು, ವಿಜ್ಞಾನಿಗಳು ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಈ ಮನಸ್ಸು ಎಲ್ಲಿಂದ ಉಂಟಾಯಿತು? ಇಲ್ಲಿ ವಚನಕಾರರು ಹೇಳ್ತಾ ಇದ್ದಾರೆ ಮನಸ್ಸು ಆಕಾಶದ ಹಂಗು ಅಂಥೇಳಿ. ಯಾಕದು, ಹೇಗೆ ಮನಸ್ಸು ಆಕಾಶದ ಅಧೀನದೊಳಗೆ ಬರುತ್ತೆ? ಹೀಗೆ ಕುತೂಹಲ ಭರಿತನಾಗಿರುವಂತಹ ಜ್ಞಾನಿಗೆ ಎಲ್ಲವೂ ಸಹ ಕುತೂಹಲವಾಗಿಯೇ ಕಾಣಿಸ್ತದೆ. ಈ ಸೃಷ್ಟಿ ಹೇಗಾಯಿತು, ಈ ಕಲ್ಲು ಮಣ್ಣುಗಳು ಎಲ್ಲಿಂದ ಬಂದವು, ಇಂತಹ ಕುತೂಹಲ ಭರಿತನಿಗೆ ಮನಸ್ಸು ಚಿಂತನೆಗೆ ಉಂಟಾಕೈತಿ. ಈ ಅವನು ಜ್ಞಾನಿ ಅಂಥೇಳಿ ಕರೆಸಿಕೊಳ್ತಾನೆ. ಯಾರಿಗೆ ಕುತೂಹಲ ಇರುವುದಿಲ್ಲಲ್ಲ ಅವನು ಆ ಎಲ್ಲ ಒಂದು ಪ್ರಶ್ನೆಗಳಿಗೆ ಒಂದೇ ಒಂದು ಉತ್ತರ ಕೊಟ್ಟು ಸುಮ್ಮನೆ ಬಿಡ್ತಾನೆ. ಇಲ್ಲ, ಇದು ಎಲ್ಲ ಸೃಷ್ಟಿಗೆ ಕಾರಣ ದೇವರು, ದೇವರು ಮಾಡಿದಾನಂದ್ರೆ ಮುಗೀತು, ಇದು ಮುಂದೆ ಯಾವುದೇ ಕುತೂಹಲನೇ ಉಳಿಯೋದಿಲ್ಲ. ಹೀಗೆ ಈ ಕುತೂಹಲ ಉಳಿಸಿಕೊಳ್ಳದೆ ಕೇವಲ ಒಂದು ವಿಷಯವನ್ನು ನಂಬಿಕೊಂಡು ಕುತೂಹಲವನ್ನು ಕಳೆದುಕೊಂಡವರಿಗೆ ಈ ಮನಸ್ಸಿನ ಕುರಿತಾದಂಥ ಯಾವುದೇ ಕುತೂಹಲಗಳು ಇರುವುದಿಲ್ಲ. ಯಾರು ಮನಸ್ಸನ್ನು ಬಳಸಿ ಕುತೂಹಲ ಭರಿತರಾಗಿ ಜ್ಞಾನಿಗಳಂತಿರ್ತಾರಲ್ಲ, ಅವ್ರಿಗೆ ಮನಸ್ಸನ್ನು ಬಳಸಿದಾಗ ಹೊಸ ಹೊಸ ಆವಿಷ್ಕಾರಗಳು, ಸೃಷ್ಟಿಯ ನಿಗೂಢತೆಗಳು ಬಿಚ್ಕೊಳ್ತಾ ಹೋಗ್ತವೆ. ಆವಾಗ ಅನ್ನಿಸ್ತದೆ, ವೈಜ್ಞಾನಿಕವಾಗಿ ಯೋಚಿಸುವಂಥ ಮನಸ್ಸುಗಳು ಈ ಜಗತ್ತು ಸೃಷ್ಟಿಯ ಹಿಂದಿನ ರಹಸ್ಯಗಳು ಗೊತ್ತಾಗಿ ಅವಾಗನೇ ಬಿಗ್ ಬ್ಯಾಂಗ್ ಥಿಯರಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಆಯಿತು. ವಿಜ್ಞಾನಿಗಳಿಗೆ ಈ ಬಿಗ್ ಬ್ಯಾಂಗ್ ಥಿಯರಿ ಒಳಗೆ ಹೇಳ್ತಾರೆ ಅವರು, ಮೊದಲು ಏನೇನೂ ಇದ್ದಿದ್ದಿಲ್ಲ, ಆಕಾಶ ಅನ್ನೋದು ಸಹ ಇದ್ದಿದ್ದಿಲ್ಲ. ಆಕಾಶ ಅನ್ನೋದು ಸಹ ಇವತ್ತಿಗೂ ವಿಜ್ಞಾನಿಗಳಿಗೆ ದೊಡ್ಡ ನಿಗೂಢವಾಗಿರುವಂಥ ಒಂದು ಅಂಶ ಅದು. ಈಗ ಆಕಾಶ ಅಂದ ತಕ್ಷಣ ನಾವು ಕೇವಲ ಈಗ ಏನು ಹೊರಗಡೆಯಿಂದ ನೋಡಿದಾಗ ಮೋಡಗಳನ್ನು ಒಳಗೊಂಡಿರೋದು ಇದಿಷ್ಟೇ ಅಲ್ಲ, ಇದರ ಆಚೆ ಭಾಳಷ್ಟು ವಾಸ್ಟಾಗಿ ಹರಡಿಕೊಂಡಿರುವಂಥ ಒಂದು ಸ್ಪೇಸ್ ಇದೆಯಲ್ಲ, ಅದು ಆಕಾಶ. ಅದ್ರ ಬಗ್ಗೆನೇ ಇವತ್ತು ವಚನಕಾರರು ಹೇಳಿರುವಂಥದ್ದು, ದಾರ್ಶನಿಕರು ಮಾತಾಡಿರುವಂಥದ್ದು. ಇದು ಆಕಾಶ ಈ ಸೃಷ್ಟಿಯ ಜೊತೆಗೆ ಹುಟ್ಕೊಂಡಿತ್ತು ಅಂತ ಹೇಳ್ತಾರೆ. ಅಂದರೆ ಸೃಷ್ಟಿಯ ಮೊದಲು ಆಕಾಶ ಇರಲಿಲ್ವೇನು? ಆಕಾಶವು ಇರಲಿಲ್ಲ ಅಂತಲೇ ಅರ್ಥ. ಎಲ್ಲವೂ ಹಾಗಾದರೆ ಆಕಾಶ ಇಲ್ಲ ಅಂದರೆ ಶೂನ್ಯವಾಗಿತ್ತ? ಶೂನ್ಯ ಇರಬೇಕಾದ್ರೂ ಅಲ್ಲೊಂದು ಆಕಾಶ ಬೇಕು. ಹೀಗೆ ಯಾವುದು ಸೃಷ್ಟಿಯ ಮೊದಲು ಶೂನ್ಯ ಸ್ಥಳವೂ ಇರಲಿಲ್ಲ ಅಂತಂದರೆ ಜಗತ್ತಿನಲ್ಲಿ ಯಾವುದೇ ಶಕ್ತಿ ಆಗಲಿ ವಸ್ತು ಆಗಲಿ ಅಸ್ತಿತ್ವದಲ್ಲಿ ಇದ್ದಿಲ್ಲ ಅಂತಲೇ ಅರ್ಥ. ಏನಾದರೂ ಅದು ಅಸ್ತಿತ್ವ ಐತೆ ಅಂದರೆ ಅದರ ಅಸ್ತಿತ್ವ ಇರೋದಕ್ಕೆ ಅವಕಾಶ ಮಾಡಿ ಕೊಡಬೇಕಾಕತ್ತೆ. ಯಾವುದಾದ್ರೂ ಒಂದು, ಯಾವುದೂ ಇಲ್ಲದೆ ಇರುವಂಥ ಆ ಆಕಾಶ ಅನ್ನುವಂಥದ್ದು ಮೊದಲೇ ಇತ್ತು ಅನ್ಬೇಕಾದ್ರೆ ಅದಕ್ಕೊಂದು ಅವಕಾಶ ಕೊಡುವಂಥದ್ದೊಂದು ಆಕಾಶ ಇರಬೇಕಾಕೈತಿ. ಹಾಗಾಗಿ ಈ ಆಕಾಶ ಅನ್ನುವಂಥದ್ದು ಸಹ ಸೃಷ್ಟಿಯ ಜೊತೆ ಜೊತೆಗೆ ಉದಯಿಸಿರುವಂಥದ್ದು. ಹಾಗಾದರೆ ಈ ಆಕಾಶವೇ ಇಲ್ಲದಿರುವಂಥ ಆ ಶೂನ್ಯ ಸ್ಥಿತಿ ಹೇಗಿತ್ತು? ಅದ್ರ ಬಗ್ಗೆ ಇವತ್ತಿಗೂ ಸಹ ವಿಜ್ಞಾನಿಗಳಿಗೆ ಒಗಟಾಗಿ ಉಳಿದಿದೆ. ಈ ಸೃಷ್ಟಿಯ ಉಂಟಾಗಬೇಕಾದ್ರೆ ಆ ಪ್ರಿಮಿಟಿವ್ ಅಟಮ್ ಅಂತ ಬಂದು ಅದು ಸ್ಫೋಟಗೊಂಡಾಗನೇ ಶಬ್ದಗಳ ಜೊತೆಗೆ ಆಕಾಶನೂ ಹುಟ್ಕೊಳ್ತೀವಿ ಅಂತ ಹೇಳ್ತೀವಲ್ಲ, ಇದು ಎಲ್ಲಿಂದ ಬಂತು? ಇದು ಸಾಮಾನ್ಯವಾಗಿರುವಂಥ ಪ್ರಶ್ನೆಗಳಿದು. ಯಾವುದನ್ನು ಹೇಳಿದ್ರೆ ಅದಕ್ಕಿಂತ ಮೊದಲು ಯಾವುದಿತ್ತು ಅಂತ ಕೇಳ್ತಾರೆ. ಎಲ್ಲವನ್ನು ಸೃಷ್ಟಿ ಮಾಡಿದವನು ದೇವರು ಅಂದಾಗ ದೇವ್ರಕ್ಕಿಂತ ಮೊದಲೇನಿತ್ತು ಅಂದಾಗ ಅಲ್ಲಿ ಮನಸ್ಸು ಚಿಂತನೆಯನ್ನು ಕೈಬಿಟ್ಟು ಒಪ್ಕೊಂಡಾಗ ಈ ವೈಜ್ಞಾನಿಕ ಚಿಂತನೆಗಳು ಮುಂದುವರಿಯೋದಿಲ್ಲ. ಹಾಗಾಗಿ ಮನಸ್ಸು ಅನ್ನುವಂಥದ್ದು ಈ ತನ್ನ ಉಗಮದ ಮೂಲ ಸ್ಥಾನವನ್ನು ಅರಿಯುವ ಪ್ರಕ್ರಿಯೆ ಒಳಗಡೆ ಈ ಬಿಗ್ ಬ್ಯಾಂಗ್ ಥಿಯರಿಯನ್ನು ಅರ್ಥೈಸ್ಕೊಂಡು ಆಕಾಶ ಅನ್ನೋದು ಅವಾಗೇ ಹುಟ್ಕೊಳ್ತು, ಅದರ ಅಡಿ ಒಳಗಡೆ ಈ ಎಲ್ಲ ಆಕಾಶ ಕಾಯಗಳು ಹುಟ್ಕೊಂಡವು. ಆಕಾಶ ಕಾಯಗಳ ಜೊತೆ ಜೊತೆಗೇ ಏನಂತಂದರೆ ಜೀವಿಗಳು ಹುಟ್ಕೊಂಡವಲ್ಲ. ಈ ಜೀವಿಗಳು ಹುಟ್ಕೊಂಡ ಮೇಲೇ ಮನಸ್ಸಿರುವಂಥ ಜೀವಿಗೆ ನಾವು ಮನುಷ್ಯ ಅಂತ ಕರೆದ್ವಿ. ಈ ಮನುಷ್ಯ ಮಾತ್ರ ಮನಸ್ಸಿನ ಬಗ್ಗೆ ಚಿಂತನೆ ಮಾಡಿದಾಗ ಈ ಮನಸ್ಸಿಗೂ ಆ ಆಕಾಶಕ್ಕೂ ನೇರ ಸಂಬಂಧವಿದೆ ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಆಕಾಶಕ್ಕೆ ಇರಲು ಇನ್ನೊಂದು ಆಕಾಶದ ಅವಶ್ಯಕತೆ ಇಲ್ಲವೋ ಅದೇ ರೀತಿ ಮನಸ್ಸಿನ ಅಸ್ತಿತ್ವಕ್ಕೆ ಇನ್ನೊಂದು ಮನಸ್ಸಿನ ಅವಶ್ಯಕತೆ ಆಗಲಿ ಆಕಾಶದ ಅವಶ್ಯಕತೆ ಆಗಲಿ ಇರುವುದಿಲ್ಲ. ಭಾಳ ಸ್ಪಷ್ಟ. ಯಾಕಂದರೆ ಮನಸ್ಸು ಅನ್ನೋದು ಆಕಾಶದ ಒಂದು ಸೂಕ್ಷ್ಮ ರೂಪ. ಇದು ಭಾಳ ಇಂಪಾರ್ಟೆಂಟ್, ಅರ್ಥ ಮಾಡ್ಕೋಬೇಕು ನಾವು. ಮನಸ್ಸಂದರೆ ಆಕಾಶದ ಒಂದು ಸೂಕ್ಷ್ಮ ರೂಪ. ಇನ್ನೂ ಸಂಕ್ಷಿಪ್ತವಾಗಿ ನಾವು ಮನಸ್ಸಿಗೆ ಡೆಫಿನೇಷನ್ ಮಾಡಬೇಕು ಹೋಗ್ಬೋದಂದರೆ ಮಿತಿಗೆ ಒಳಪಟ್ಟ ಆಕಾಶವೇ ಮನಸ್ಸು ಅಂತ ಹೇಳ್ಬೋದು. ಒಂದು limited form of space is mind. ದೇಹ ಯಾವಾಗ ಶಿಥಿಲ ಆಗ್ತೈತಿ, ಮನಸ್ಸು ಆ ದೇಹವನ್ನು ಬಿಟ್ಟು ಮತ್ತೆ ಆಕಾಶ ಜೊತೆಗೆ ಹೋಗಿಬಿಡ್ತೈತಿ. ಹಾಗಾಗಿ ಆಕಾಶದಿಂದ ಆ ಮನಸ್ಸನ್ನು ಬೇರ್ಪಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ಆಕಾಶ ಏನಾಕತಿ, ಅಗ್ನಿ ಆಗ್ತೈತಿ, ವಾಯು ಆಗ್ತದೆ, ಜಲ ಆಗ್ತದೆ, ಆಮೇಲೆ ಪೃಥ್ವಿ ಆಗ್ತದೆ. ಹೀಗೆ ಈ ಆಕಾಶದಿಂದಲೇ ಈ ಜಗತ್ತು ರೂಪುಗೊಂಡೈತಿ ಅಂಥೇಳಿ ಎಲ್ಲ ದಾರ್ಶನಿಕರು ಹೇಳ್ತಾರೆ ಮತ್ತು ವಿಜ್ಞಾನವೂ ಹೇಳ್ತೈತಿ. ಹೀಗಾಗಿ ಎಲ್ಲವೂ ಸೃಷ್ಟಿಗೆ ಮೂಲ ಆಗಿರೋದೇ ಆಕಾಶ ಅನ್ನೋದಕ್ಕೋಸ್ಕರವಾಗಿ ಆಕಾಶವನ್ನೇ ದೇವರು ಅಂತ ಕರೀತಾರೆ. ಒಂದು ಕಡೆ ವೇದ ಒಂದು ಮಾತು ಬರ್ತದೆ, ಓಂ ಖಂ ಬ್ರಹ್ಮಂ ಅಂತೇಳಿ. ಖಂ ಅಂತ, ಖ ಅಂತಂದ್ರೆ ಆಕಾಶ, ಖಗೋಳ ಅಂತಂದ್ರೆ ಆಕಾಶದ ಬಗ್ಗೆ ಇರುವಂಥದ್ದು. ಹೀಗೆ ಇದೆಲ್ಲದಕ್ಕೂ ಮೂಲ, ಮನಸ್ಸಿನ ಮೂಲ ಯಾವುದು ಅಂತ ಹೇಳಿದ ಅರ್ಥ ಆಯ್ತು ನಮಗೆ ಆಕಾಶ ಆಯಿತು. ಅದನ್ನೇ ಇಲ್ಲಿ ಗಾವದಿ ಮಾಚಯ್ಯನವರು ಮನಸ್ಸು ಆಕಾಶದ ಹಂಗು ಅಂತ ಹೇಳಿದರು. ಮುಂದುವರೆದು ಹೇಳ್ತಾರೆ, ಆಕಾಶ ಎಲ್ಲಿಂದ ಬಂತು? ಅದು ಬಯಲ ಹಂಗು. ಮುಂದಿನ ಸಾಲದಾಗ ಹೇಳ್ತಾರೆ ಆಕಾಶ ಬಯಲು ಹಂಗು ಅಂಥೇಳಿ. ಹೀಗೆ ಇಂತಹ ಒಂದು ಮನಸ್ಸು ಅನ್ನುವಂಥದ್ದು ಆಕಾಶದ ಅಡಿ ಒಳಗಡೆ ಉಗಮಿಸಿರೋದ್ರಿಂದಲೇ ಆಕಾಶದ ಲಕ್ಷಣಗಳೇ ಮನಸ್ಸಿನ ಲಕ್ಷಣಗಳಿದ್ದಾವೆ. ಅದಕ್ಕೆ ಆಕಾಶಕ್ಕೆ ನಾವು ನೋಡಿದಾಗ ರೂಪ ಇಲ್ಲ, ಅದು ಒಂದು ಕಡೆ ಇರುವಂಥದ್ದು ಅಲ್ಲ, ಅದು ಯಾವುದೇ ಮಿತಿಗೆ ಒಳಪಡುವಂಥದ್ದಲ್ಲ. ನೋಡ್ರಿ, ಆಕಾಶದ ಲಕ್ಷಣಗಳನ್ನು ನಾವು ಏನೇನು ಹೇಳ್ತಾ ಹೋಗ್ತೀವಿ ಅವೆಲ್ಲ ಮನಸ್ಸಿನ ಲಕ್ಷಣಗಳೇ ಆಗ್ತಾವೆ. ಆ ಕಾರಣಕ್ಕಾಗಿ ಈ ಆಕಾಶ ಅನ್ನುವಂಥದ್ದು, ಸಾರಿ, ಮನಸ್ಸು ಅನ್ನುವಂಥದ್ದು ಆಕಾಶದ ಸಂಕ್ಷಿಪ್ತ ರೂಪ ಅನ್ನೋದು ಭಾಳ ಸ್ಪಷ್ಟ ಆಗ್ತೈತಿ. ಆ ಕಾರಣಕ್ಕಾಗಿಯೇ ಆಕಾಶ ಮತ್ತು ಮನಸ್ಸು ಒಂದು ಇರೋದ್ರಿಂದ ಈ ಆಕಾಶ ಅನ್ನೋದು ಎಲ್ಲವನ್ನ ಇಂಬಿಟ್ಕೊಂಡಿರುವಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಈ ದೇಹ ಅನ್ನುವಂಥದ್ದು ಪಿಂಡಾಂಡ, ಹೊರಗಡೆ ಇರುವಂಥದ್ದು ಬ್ರಹ್ಮಾಂಡ. ಬ್ರಹ್ಮಾಂಡವನ್ನು ಎಲ್ಲ ಹಿಡಿದಿಟ್ಕೊಂಡಿರುವಂಥದ್ದು ಆಕಾಶ ಆದರೆ ಈ ಪಿಂಡಾಂಡವನ್ನು ಹಿಡಿದಿಟ್ಕೊಂಡಿರುವಂಥದ್ದು ಮನಸ್ಸು. ಹಾಗಾಗಿ ಮನಸ್ಸು ಅನ್ನೋದು ದೇಹದ ಇಂಥ ಭಾಗದಲ್ಲಿ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಸಹ ಮನಸ್ಸನ್ನು ಅರ್ಥೈಸ್ಕೊಳ್ಳೋದಕ್ಕೋಸ್ಕರವಾಗಿ 19, 20ನೇ ಶತಮಾನದಾಗ ಸಾಕಷ್ಟು ಅಧ್ಯಯನಗಳು ನಡೆದವು. ಅವುಗಳ ಒಳಗಡೆ ಮನಸ್ಸನ್ನು ಮಿದುಳಿನ ಒಂದು ಭಾಗದಲ್ಲಿ ನಿಯಂತ್ರಿಸಬರ್ತದ ದೇಹ ಅನ್ನುವಂಥ ಒಂದು ಸತ್ಯವನ್ನು ಅರ್ಥ ಮಾಡಿಕೊಂಡ್ರು. ಆ ಮಿದುಳಿನ ಅಧ್ಯಯನ ಮಾಡೋದಕ್ಕೆ ಹೋದಾಗ ಆ ಮಿದುಳು ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಅದು ಮನಸ್ಸಿನ ಆಜ್ಞೆಯನ್ನು ಪಾಲಿಸ್ತದೆ ಅನ್ನುವಂಥದ್ದು ಗೊತ್ತಾದಾಗ ಮನಸ್ಸನ್ನು ನೇರವಾಗಿ ನಿಯಂತ್ರಿಸೋದಕ್ಕೆ ಸಾಧ್ಯವಾದ ಹೋದ್ರೂ ಮಿದುಳಿನಲ್ಲಿರುವಂಥ ಆಲೋಚನಾ ತರಂಗಗಳಂತ ಏನು ಬರ್ತಾವಲ್ಲ, ಇವುಗಳನ್ನು ಮೂಲಕವಾಗಿ ಮನಸ್ಸಿನ ಕಾರ್ಯವೈಖರಿ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಮನಸ್ಸು ಅನ್ನುವಂಥದ್ದು ಮಿದುಳಿನ ಮೂಲಕ ಕಾರ್ಯವನ್ನು ನಿರ್ವಹಿಸ್ತೈತಿ ಅಂತಂದಾಗ ಈ ಮಿದುಳು ಒಳಗಡೆ ಉಂಟಾಗುವಂತಹ ರಾಸಾಯನಿಕ ಕ್ರಿಯೆಗಳ ಮೂಲಕ, ಈಗ ಹಸಿವು ಆದಾಗ ಮಿದುಳಿನೊಳಗಡೆ ಯಾವ ಒಂದು ರಾಸಾಯನಿಕ ಕ್ರಿಯೆ ಉತ್ಪತ್ತಿ ಆಗ್ತದೆ, ನಿದ್ರೆಗೆ ಯಾವುದು ಉತ್ಪತ್ತಿ ಆಗ್ತದೆ, ಕೋಪಕ್ಕೆ ಯಾವುದು ಉತ್ಪತ್ತಿ ಆಗ್ತದೆ, ಹೀಗೆ ಮನೋವೈದ್ಯರು ಏನು ಮಾಡಿದ್ರಪ್ಪ ಅಂದ್ರೆ ಆ ಮಿದುಳಿನೊಳಗಡೆ ಉಂಟಾಗುವಂಥ ಸ್ರವಿಸ್ತಾ ಇರುವಂಥ ಹಾರ್ಮೋನುಗಳ ಆಧಾರದ ಮೇಲೆ ಮನಸ್ಸನ್ನು ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು. ಇದು ವಿಜ್ಞಾನದ ಒಂದು ಭಾಗವಾಗಿ ಮನೋವಿಜ್ಞಾನ, ಮನೋವೈದ್ಯರು ಅನ್ನುವಂಥ ಒಂದು ಭಾಗನೇ ಬಂತು. ಕೆಲವು ಸರ್ತಿ ಈ ಮನಸ್ಸು ಅನ್ನುವಂಥದ್ದು ಮಿದುಳಿನೊಳಗೆ ಉತ್ಪತ್ತಿಯಾಗುವಂಥ ಕೆಲವು ರಾಸಾಯನಿಕಗಳು ಅತಿಯಾದಾಗಿ ಸ್ರವಿಸಿದರೆ ಅಥವಾ ಮಿತವಾಗಿ ಸ್ರವಿಸಿದಾಗ ಉಂಟಾಗುವಂತಹ ರೋಗಗಳು ಬಂದು ಸ್ಕಿಜೋಫ್ರೀನಿಯಾ ಅಂತ ಕರೀತಾರೆ. ಅವು ಮನೋರೋಗಗಳು. ಅವುಗಳನ್ನು ನಿಯಂತ್ರಿಸೋದಕ್ಕೋಸ್ಕರವಾಗಿ ಬಾಹ್ಯವಾಗಿ ಕೊಡ್ತಾ ಇರುವಂತಹ ಔಷಧಗಳು ಮಿದುಳಿನೊಳಗೆ ಉಂಟಾಗುವಂಥ ಹಾರ್ಮೋನುಗಳ ಇಂಬ್ಯಾಲೆನ್ಸನ್ನು ಕಂಟ್ರೋಲ್ ಮಾಡ್ತಾ ಇದೆ ಅಂತಂದಾಗ ಅದು ಇಂಡೈರೆಕ್ಟಾಗಿ ಮನಸ್ಸನ್ನು ಕಂಟ್ರೋಲ್ ಮಾಡ್ತಾ ಇದ್ದೇವೆ ಅನ್ನುವಂಥ ಒಂದು ತಪ್ಪು ತಿಳುವಳಿಕೆ ಮೂಡ್ತದೆ. ಹಾಗಾಗಿ ಮನಸ್ಸು ಯಾವತ್ತೂ ದೇಹದ ಮಿತಿಯೊಳಗಡೆ ಇರೋದಿಲ್ಲ, ಅದು ಇಂಡಿಪೆಂಡೆಂಟಾಗಿ ಇರ್ತದೆ. ಮನಸ್ಸು ಕೆಲವು ಭಾಗದೊಳಗೆ ಇಂಡಿಪೆಂಡೆಂಟ್ ಅಂದಾಗನೇ ಒಂದೊಂದು ಸರ್ತಿ ಅದು ದೇಹದ ಒಂದು ನಿಯಂತ್ರಣಕ್ಕೆ ಬರ್ತದೆ. ಹಾಗಾಗಿ ಈ ಮನಸ್ಸು, ಮಿದುಳು, ನಾನು ಈ ಮೂರರೊಳಗಡೆ ಒಂದು ಸಾಮ್ಯತೆ ತರೋದಕ್ಕೆ ಏನಾದರೂ ಪ್ರಯತ್ನ ಪಡ್ತಾ ಇದ್ದರೆ ಒಂದೊಂದು ಸರ್ತಿ ಈ ದೇಹವನ್ನು ಕೋಪಿಸ್ಕೊಳ್ತದೆ. ಆ ಕೋಪಿಸ್ಕೊಳ್ಳೋದಕ್ಕೆ ಮನಸ್ಸು ಕಾರಣ ಆಗೈತೋ ಅಥವಾ ಮಿದುಳಿನೊಳಗೆ ಉಂಟಾದಂಥ ಹಾರ್ಮೋನುಗಳ ಬೆಳವಣಿಗೆ ಕಾರಣ ಆಗೈತೋ ಅಥವಾ ಹೊರಗಿನ ಪರಿಸರ ಕಾರಣ ಆಗೈತೋ ಅನ್ನುವಂಥ ಅಧ್ಯಯನಗಳು ಇತ್ತೀಚೆಗೆ ನಡೆದಿದ್ದಾವು. ಅಷ್ಟೇ ಅಧ್ಯಯನಗಳು ನಡೆದಾಗ್ಯೂ ಸಹ ಮನಸ್ಸು ಅಂದರೆ ಇಷ್ಟೇ, ಮನಸ್ಸು ಹೀಗೆ ಇದೆ, ಇಲ್ಲೇ ಇದೆ, ಮನಸ್ಸಿನ ಉಗಮ ಸ್ಥಾನ ಇದು, ಮನಸ್ಸಿನ ಅಂತಿಮ ಸ್ಥಾನ ಇದು ಅಂಥೇಳಿ ಸ್ಪಷ್ಟವಾಗಿ ಹೇಳೋದಕ್ಕೆ ಸಾಧ್ಯ ಆಗಿಲ್ಲ. ಅಂತಹ ನಿಟ್ಟಿನೊಳಗಡೆ ಈ ಮನಸ್ಸಿನ ಕುರಿತಾಗಿ ಅನೇಕ ರೀತಿಯಾದಂತಹ ವಿಚಾರಗಳನ್ನು ನಮ್ಮ ವಚನಕಾರರು ತಮ್ಮ ವಚನದೊಳಗಡೆ ಹಿಡಿದಿಟ್ಟಿದ್ದಾರೆ.
ಆ ಕಾರಣಕ್ಕಾಗಿ ವಚನಗಳನ್ನು ಅಧ್ಯಯನ ಮಾಡಬೇಕಾದಾಗ ನಾವು ಆಧುನಿಕ ವಿಜ್ಞಾನದ ಹಿನ್ನೆಲೆಯೊಳಗೆ, ದಾರ್ಶನಿಕರ ಐತಿಹಾಸಿಕ ಸತ್ಯಗಳೊಳಗೆ, ಇವೆರಡರ ಸಂಗಮದ ಮೂಲಕವಾಗಿ ನಾವು ಅಧ್ಯಯನವನ್ನು ಮಾಡಿದರೆ ಬಹುಶಃ ಆ ಶರಣರ ವಿಚಾರಗಳು 100% ಅರ್ಥ ಆಗದಿದ್ದರೂ ಸಹ ಅವರು ಚಿಂತನೆ ಮಾಡಿರುವಂಥ ವಿಚಾರಕ್ಕೆ ಸಮೀಪವಾದಂಥ ಅನುಭವವನ್ನು ಪಡೆಯೋದಕ್ಕೆ ಸಾಧ್ಯತೆ ಆಗ್ತೈತೆ ಅನ್ನುವ ನಿಟ್ಟಿನೊಳಗಡೆ ನಾನು ವಚನಗಳನ್ನು ಈ ವೈಜ್ಞಾನಿಕ ಹಿನ್ನೆಲೆಯಿಂದ ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಇಂಥ ಅನೇಕ ವಚನಗಳು ನಮ್ಮನ್ನು ಚಿಂತನೆಗೆ ಈಡು ಮಾಡ್ತಾ ಇದ್ದಾವೆ. ಆ ವಚನಗಳನ್ನು ನಾವೆಲ್ಲರೂ ವೈಜ್ಞಾನಿಕ ದೃಷ್ಟಿಕೋನದಿಂದ ಅರ್ಥೈಸ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಂದು ವಚನದೊಂದಿಗೆ ಮುಂದಿನ ಸಂಚಿಕೆ ಒಳಗಡೆ ತಮ್ಮೆದುರಿಗೆ ಪ್ರತ್ಯಕ್ಷ ಆಗ್ತಾ ಇದ್ದೇನೆ. ಅಲ್ಲಿವರೆಗೂ ಈ ಸಂದೇಶವನ್ನು ಹೆಚ್ಚು ಹೆಚ್ಚು ಜನರಿಗೆ ಹಂಚಿಕೊಳ್ಳೋದ್ರ ಮೂಲಕವಾಗಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದರ ಮೂಲಕವಾಗಿ ವಚನಕಾರರ ವೈಜ್ಞಾನಿಕ ಚಿಂತನೆಗಳನ್ನು ಹಂಚುವಂಥ ಈ ಒಂದು ಅಳಿಲು ಸೇವೆಗೆ ತಾವೆಲ್ಲರೂ ಬೆಂಬಲವನ್ನು ವ್ಯಕ್ತಪಡಿಸ್ತೀರಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.